ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಾಮಕ್ಕೆ ಹೆಣ್ಣು ಸಿಗ್ಲಿಲ್ಲ ಅಂದ್ರೆ ರೇಪ್ ಮಾಡ್ತಾರೆ. ಹೊಟ್ಟೆಪಾಡ್ಗವ್ರ ಆಸೆ ತೀರ್ಸೋಕ್ ಬಂದವ್ರನ್ನ ಕೊಲೆ ಮಾಡ್ತಾರೆ.
Karma won't forget, karma will end.
ಚಲನಚಿತ್ರ ಓಮ್ ಬ್ಯಾನರ್ ಹೇಗನ್ಸತ್ತೆ ಸರ್? ಖುಷಿ
ಖುಷಿ ಆಗುತ್ತೆ, ಒಂದು ಒಳ್ಳೆ ಸಿನಿಮಾ ಮೂಡಿ ಬಂದಿದೆ. ಸೊ ಜನರಿಗೂ ಹತ್ರ ಬರ್ತಾ ಇದ್ದೀವಿ, ಈಗ ಡೇಟ್ ಹತ್ರ ಬಂದಿದೆ, ಹತ್ತೊಂಬತ್ತಕ್ಕೆ ರಿಲೀಸ್ ಇದೆ. ಸೊ ಜನರಿಗೆ ಮುಟ್ಸಿ ಜನ ಇಷ್ಟಪಟ್ಟರೆ ಅದಕ್ಕಿಂತ ಇನ್ನೇನಿಲ್ಲ.
ಸರ್? ಓಮ್ ಚಿತ್ರ ಹೇಗನ್ಸತ್ತೆ ಸರ್? ಫಸ್ಟು ಮದುವೆ ಆದ ನಂತರ ತಮ್ಮ ಓಮ್ ಬ್ಯಾನರ್ಲಿ ಪ್ರಥಮ ಚಿತ್ರ ಮಾಡ್ತಾರೆ.
ಹೋಮ್ ಬ್ಯಾನರ್ ಅಂತ ಅನ್ನೋದು ಏನಾಗುತ್ತೆ, ಈಗ ಹ್ಯಾಪಿ ಬರ್ಡೇನು ನಮ್ಮ ಓನ್ ಹೋಮ್ ಬ್ಯಾನರಲ್ಲೇ ಮಾಡಿದ್ದು, ಇದು ಹೋಮ್ ಬ್ಯಾನರಲ್ಲೇ ಮಾಡಿದ್ದು, ಅದು ಜವಾಬ್ದಾರಿ ಜಾಸ್ತಿ ಇರುತ್ತೆ ಅವಾಗ.
ಹ್ಞೂ ಹ್ಞೂ
ಬೇರೆ ಬ್ಯಾನರಲ್ಲಿ ಮಾಡಿದಾಗ ಏನಾಗುತ್ತೆ, ನಾವು ಆ್ಯಕ್ಟ್ರಾಗಿ ಕೆಲಸ ಮಾಡ್ಬಿಡ್ತೀವಿ, ಸಿನಿಮಾ ರೆಡಿ ಇದ್ದಾಗ ಪ್ರಮೋಟ್ ಮಾಡ್ತೀವಿ, ಆಮೇಲೆ ರಿಸಲ್ಟ್ ಬಂದಾಗ ನೋಡ್ತೀವಿ. ಸೊ ಇಲ್ಲೇನಾಗುತ್ತೆ, ಡೇ ಒನ್ನಿಂದ ಪ್ರತಿಯೊಂದು ಹಂತದಲ್ಲೂ ಇನ್ವಾಲ್ವ್ ಆಗಿರ್ತೀವಿ. ಸೊ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರೋದ್ರಿಂದ ಪ್ರೆಷರು ಜಾಸ್ತಿ ಇರುತ್ತೆ. ಸೊ ಎಲ್ಲ ಟಚ್ ವುಡ್ ಎಲ್ಲ ಚೆನ್ನಾಗಾಗಿದೆ ಇನ್ನು ಇಲ್ಲಿವರೆಗೂ, ಇನ್ನು ಮುಂದೆನೂ ನೋಡಬೇಕು.
ಕಮಲ್ ಶ್ರೀದೇವಿ ಅಂದರೆ ಏನು ಸರ್?
ಅದೇನಿಲ್ಲ, ಈಗ ಕ ಸಚಿನ್ ಅನ್ನೋದು ಒಂದು ಹೇಗೆ ಹೆಸರು, ಕಮಲ್ ಅನ್ನೋದು ಒಂದು ಹೆಸರು, ಶ್ರೀದೇವಿ ಅನ್ನೋದು ಒಂದು ಹೆಸರು. ಆ ಎರಡು ಪ್ರಾ ಪ್ರಾಮುಖ್ಯ ಪಾತ್ರಗಳು ಸಿನಿಮಾದಲ್ಲಿರೋದ್ರಿಂದ ಅದು ಕಮಲ್ ಶ್ರೀದೇವಿ ಅಂತ ಟೈಟ್ಲ್
ಓಕೆ
ಯಾವ
ಇರುತ್ತೆ. ಅದು ಹೇಗೆ ಸಾಲ್ವ್ ಆಗುತ್ತೆ ಅನ್ನೋದು ಮೇಜರ್ ಲೈನ್.
ಸರ್, ಚಿತ್ರದ ನಿರ್ದೇಶಕರು
ಸುನಿಲ್ ಅಂತ, ಗಜರಾಮ ಅಂತ ಒಂದು ಸುನಿಲ್ ಮಾಡಿದರು.
ಹ್ಞೂ
ಸೊ ಅವ್ರದ್ದು ಇದು ಎರಡನೇ ಚಿತ್ರ.
ಹ್ಞೂ
ಅದು ಬಿಟ್ಟು ತಂತ್ರಜ್ಞ ವರ್ಗದಲ್ಲಿ ಭಾಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟ್ರು ಹೊಸಬರು, ಕ್ಯಾಮ್ರಾಮನ್ ನಾಗೇಶ್ ಅಂತ ಅವರು ಸೀನಿಯರ್ ಕ್ಯಾಮ್ರಾಮನ್, ಅವ್ರ ಕೆಲಸನೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹ್ಞೂ ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ತುಂಬ ಚೆನ್ನಾಗಿ ಬಂದಿದೆ.
ಸರ್ ಅಂದಾಜು?
ಸರ್, ಮೇಜರಾಗಿ ಬೆಂಗಳೂರು, ಮೈಸೂರು, ನಮ್ಮ ಶ್ರೀರಂಗಪಟ್ಟಣ ದಸರಾ ಶೂಟ್ ಮಾಡಿದ್ವಿ, ಆಮೇಲೆ ಮೇಲ್ಕೋಟೆಯಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ
ಸೊ ನಮ್ಮ ಭಾಗ ಮೈಸೂರು, ಆಮೇಲೆ ಬೆಂಗಳೂರು ಎಲ್ಲ ಕಡೆ ಶೂಟ್ ಮಾಡಿದ್ವಿ.
ನಾಯಕಿ ಸರ್?
ಸಂಗೀತ ಭಟ್ ಅವರು ನಾಯಕಿ ಪಾತ್ರ ಪ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸರ್ ಹೇಗೆ ಎಷ್ಟು ದಿವಸ?
ಚಿತ್ರೀಕರಣ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು.
ಹ್ಞೂ ಹ್ಞೂ
ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಚಿತ್ರೀಕರಣ, ಯಾಕಂದರೆ ತಂಡ ಒಗ್ಗಟ್ಟಾಗಿ ನಿಂತು ಕೆಲಸ ಮಾಡಿದ್ರಿಂದ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಕಿಶೋರ್ ಅವರಾಗಿರ್ಬೋದು, ರಮೇಶ್ ಚಂದ್ರ ಸರ್ ಆಗಿರ್ಬೋದು, ಕಿಶೋರ್ ಸರ್ ಅವರೆಲ್ಲ ಹೆಲ್ಪ್ ಮಾಡಿದ್ರು.
ಹ್ಞೂ
ಅದರಿಂದ ಪರ್ಫಾರ್ಮೆನ್ಸ್ ಇನ್ನೂ ಜಾಸ್ತಿ ಎನ್ಹ್ಯಾನ್ಸ್ ಆಯಿತು.
ಹ್ಞೂ
ಸರ್, ಮೊದಲನೇ ಚಿತ್ರಕ್ಕಿಂತ
ಸರ್, ಈಗ ಜೀವನದಲ್ಲಿ ಪ್ರತಿದಿನ ನಾವು ಕಲಿತಾ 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 ನಾವು ಅದ್ರಲ್ಲಿ ಬೆಟ್ರ್ ಆಗ್ತಾ ಹೋಗ್ತೀವಿ.
ಹ್ಞೂ
ಅದೇ ರೀತಿ ಸಿನಿಮಾ, ಮೊದಲನೇ ಸಿನಿಮಾ ಮಾಡಿದಾಗ ಒಂದು ಅಂಬೆಗಾಲು ಇಟ್ಟಿದ್ದ ಹೆಜ್ಜೆ ಅನ್ಕೊಬೋದು. ಇವಾಗ ಒಂದು ಸ್ವಲ್ಪ ಎದ್ದು ಒಂದು ನಡೀತಾ ಇದ್ದೀವಿ ಅಂತ ಅನ್ಬೋದು. ಸೊ ಆ ರೀತಿ ಎಲ್ಲ ಪಾಠ ಕಲ್ತಿರೋದ್ರಿಂದ ಸಿನಿಮಾ ಅಥವಾ ಯಾವುದೇ ಆಯಾಮ ಆಗಿರ್ಬೋದು, ನಾವು ಮಾಡ್ತಾ ಮಾಡ್ತಾ ಅದರಲ್ಲಿ ಪರಿಣಿತಿ ಹೊಂದ್ತಾ ಹೋಗ್ತೀವಿ. ಪೂರ್ತಿ ಕಲ್ತಿದ್ದೀವಿ ಅಂತಲ್ಲ, ಒಂದು ಹೆಜ್ಜೆ ಬೆಟ್ರಾಗಿರ್ತೀವಿ ಅಂತ.
ಈಗ ತಾವು
ಮ್ಯಾನೇಜ್ ಮಾಡ್ಬೋದು ಸರ್, ಅದೇನು ನನಗೆ ಕಷ್ಟ ಅನಿಸಿಲ್ಲ. ನನ್ನ ಸೊಸೈಟಿದು ಆಗಿರ್ಬೋದು, ಅಥವಾ ತಂದೆ ಪರವಾಗಿ ಇಲ್ಲಿ ಊರಿಗೆ ಬಂದು ಓಡಾಡೋದಾಗಿರ್ಬೋದು, ಅಥವಾ ನನ್ನ ಸಿನಿಮಾ ಆಗಿರ್ಬೋದು, ಅಥವಾ ವೈಯಕ್ತಿಕ ಬಿಸ್ನೆಸ್ ಇರ್ಬೋದು, ಎಲ್ಲನೂ ಮ್ಯಾನೇಜ್ ಮಾಡ್ಬೋದು. ಆ ದಿನ ಇವತ್ತು ನಾವು ಸಿನಿಮಾಗೆ ಅಂತಿದ್ದು ಇಟ್ಟಿದ್ದ ದಿನ ಸಿನಿಮಾ ಮೇಜರಾಗಿ ಮಾಡ್ತಾ ಇರ್ತೀವಿ, ಅಥವಾ ಫೋನ್ ಬಂದಾಗ ಊರ ಕಡೆ ಅಟೆಂಡ್ ಮಾಡಿರ್ತೀವಿ. ಸೊ ಆ ರೀತಿ ಸಪೋರ್ಟಿಗೆ ಅಂತ ಭಾಳಷ್ಟು ಜನ ನಮ್ಮ ಜೊತೆ ಇದ್ದಾಗ ಆ ಕೆಲಸ ಮಾಡೋದ್ರಲ್ಲಿ ಏನು ಕಷ್ಟ ಆಗಲ್ಲ.
ಸರ್, ರಾಜ್ಯಾದ್ಯಂತ ಎಲ್ಲೆಲ್ಲಿ ಪ್ರಚಾರ ಮಾಡ್ತಾ ಇದ್ರಿ ಸರ್?
ಈಗ ಟ್ಯಾಬ್ಲೋಗಳು ಹೋಗುತ್ತೆ, ಇವೆಲ್ಲ ಹೋಗುತ್ತೆ. ನಾವು ಟ್ರಾವೆಲ್ ಮಾಡೋದು ಒಂದು ಸ್ವಲ್ಪ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಈ ಕಡೆ, ಮೈಸೂರು ನಮ್ಮ ಭಾಗ.
ಹ್ಞೂ
ಆಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಬೇರೆ ಕಡೆ ಎಲ್ಲ ಹೋಗೋದು ಜಾಸ್ತಿ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಈಗ ಸದ್ಯಕ್ಕೆ ಏನಾಗುತ್ತೆ, ಟೈಮ್ ಕಡಿಮೆ ಇರೋದ್ರಿಂದ ಇಂಟರ್ವ್ಯೂಗಳು ಇವೆಲ್ಲ ಪ್ಲ್ಯಾನ್ ಇರೋದ್ರಿಂದ ಸೊ ಇಲ್ಲೇ ಜಾಸ್ತಿ ಬೆಂಗಳೂರು, ಮೈಸೂರು ಈ ಭಾಗದಲ್ಲೇ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ರಿಲೀಸ್ ಆದಮೇಲೆ ನೋಡೋಣ ಹೆಂಗೆ ತೊಗೊಳ್ತಾರೆ ಜನ, ಅದ್ರ ಮೇಲೆ ಮಿಕ್ಕಿದ್ದು.
ಹಳೆ ಮೈಸೂರು ಭಾಗದಿಂದ, ಮಂಡ್ಯದಿಂದ ಈಗ ಪ್ರಚಾರ ಪ್ರಾರಂಭ ಆಗಿದೆ ಸರ್, ಪ್ರಾರಂಭ ಆಗಿದೆ.
ಹ್ಞೂ ಮಂಡ್ಯ ಜನ ಯಾವಾಗಲೂ ಕೇಳ್ಕೊಳ್ಳೋದು ಇಲ್ಲಿಂದ ಬಂದು ಶುರು ಮಾಡಿ ಅನ್ನೋದು ಅದೊಂದು ಸೆಂಟಿಮೆಂಟ್.
ಹೌದು ಸರ್.
ಸೊ ಲಾಸ್ಟ್ ಟೈಮ್ ಸಿನಿಮಾನೇ ಇಲ್ಲಿ ಮಾಡಿದ್ವಿ, ಈ ಸತಿ ಪ್ರಚಾರ ಇಲ್ಲಿಂದ ಶುರು ಮಾಡಿದ್ವಿ. ಸೊ ನಮಗೂ ಒಂದು ಸಮಾಧಾನ, ಇಲ್ಲಿ ಬಂದು ನಮ್ಮ ಜನರ ಮಧ್ಯೆ ಮಾಡಿದಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಬೇರೆ ಕಡೆ ಹೋಗಿ ಮಾಡೋದಕ್ಕೂ ನಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಆಮೇಲೆ ಒಂದು ಆಸಕ್ತಿ ಬರುತ್ತೆ.
ಈಗ ಅಪ್ಪಾಜಿಯವರು ಭಾಳ
ಸರ್ಕಾರಕ್ಕಿಂತ ಜಾಸ್ತಿ ನಮ್ಮ ಜಿಲ್ಲೆ, ನಮ್ಮ ಜನ ಅನ್ನೋದೇ ಅವ್ರಿಗೆ ಪ್ರೀತಿ ಜಾಸ್ತಿ. ಅದೇ ರೀತಿ ಅವ್ರು ನಡ್ಕೊಂಡ್ ಬಂದಿರೋದು ಕೂಡ. ನಿಮಗೆ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇವಾಗ ಕೃಷಿ ಇಲಾಖೆಗೆ ಬಂದಮೇಲೆ ಈಗ ತಂದಿರೋ ಯೂನಿವರ್ಸಿಟಿ ಇರ್ಬೋದು, ಇವೆಲ್ಲ ಈಸಿ ಕೆಲಸಗಳಲ್ಲ. ಯಾಕಂದರೆ ತಂದ ಮೇಲೆ ನಿಮ್ಗೆ ಅದೇನು ಅನ್ಸ್ ಅಂತ ಅನ್ನಿಸ್ಬೋದು, ಬಟ್ ಒಳಗಡೆ ನೀವು ಕ್ಯಾಬಿನೆಟಲ್ಲಿ ಇಟ್ಟಾಗಲಿ, ಸೆಷನಲ್ಲಾಗಲಿ, ಅಥವಾ ಅದನ್ನು ಫಸ್ಟ್ ಪ್ರಪೋಸಲ್ ರೆಡಿ ಮಾಡಿದಾಗಲಿ, ಅವೆಲ್ಲ ಪಡೋ ಶ್ರಮ ಅಷ್ಟು ಈಸಿ ಇಲ್ಲ. ಈಸಿ ಆಗಿರೋ ಎಲ್ಲರೂ ಮಾಡ್ಬಿಡ್ಬೋದಿತ್ತಲ್ಲ. ಸೊ ಅದನ್ನು ಅವ್ರು ನಮಗೋಸ್ಕರ ತಂದಿರೋದನ್ನು ಜನನೂ ಅಪ್ರಿಷಿಯೇಟ್ ಮಾಡ್ತಾರೆ. ಅದು ಜನಕ್ಕೆ ಸದುಪಯೋಗ ಆದರೆ ಅದಕ್ಕಿಂತ ಇನ್ನೇನಿಲ್ಲ, ನಮಗೆ ಬೇರೆ ಏನಿಲ್ಲ.
ಈಗ ಬರ್ತಾ ಬರು.
ಔಟ್ಪುಟ್ ಇನ್ನೂ ಪೂರ್ತಿ ನೋಡಿಲ್ಲ, ಬಟ್ ಹಂತ ಹಂತವಾಗಿ ನಾವು ನೋಡಿದ್ದೀವಲ್ಲ, ಅದು ಕಾನ್ಫಿಡೆನ್ಸ್ ಕೊಟ್ಟಿದೆ.
ಹ್ಞೂ
ಸಿನಿಮಾ ಈಗ ಇನ್ನೊಂದು ನಾಲ್ಕೈದು ದಿನದಲ್ಲಿ ಸೆನ್ಸರ್ಗೆ ಹೋಗ್ತಾ ಇದೆ. ಸೊ ಸೆನ್ಸರ್ಗೆ ಹೋಗೋ ಟೈಮಲ್ಲಿ ನಾನು ಪೂರ್ತಿ ನೋಡ್ತೀನಿ ಅವಾಗ.
ಓಕೆ. ಹ್ಞೂ ಹ್ಞೂ.
ಸೊ ಆವಾಗ ತನ್ನ ಈಗ ಟೆಕ್ನಿಷಿಯನ್ಸ್ ಕಡೆಯಿಂದ ಬಂದಿರೋದು ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ ಹ್ಞೂ
ಟೆಕ್ನಿಷಿಯನ್ಸ್ ಭಾಳಷ್ಟು ಸಿನಿಮಾ ಕೆಲಸ ಮಾಡೋದ್ರಿಂದ ಅವ್ರಿಗೆ ದಿನ ಅದನ್ನ ನೋಡಿ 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 ಅವ್ರಿಗೆ ಆ ಇಂಟ್ರೆಸ್ಟ್ ಹೊಟ್ಟೋಗಿರುತ್ತೆ ಆ್ಯಕ್ಚುಲಿ.
ಹ್ಞೂ
ಬಟ್ ಅವ್ರುಗಳು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಅವ್ರುಗಳು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಅಂದಾಗ ಜನರಿಗೆ ಇನ್ನೂ ಇಷ್ಟ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹ್ಞೂ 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 ದಸರಾ ಹತ್ರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀರಾ ಸರ್, ಏನು ಭಾಳ ಪೀಕ್ ಟೈಮ್ ಇವಾಗ.
ನೋಡೋಣ ಇನ್ನು ಮುಂದೆ ಜನರು. ಹ್ಞೂ ಅದು ಅದು ಕೂಡ ಬಂತು ಸರ್, ಬೇರೆ ಅದೇ ಅಲ್ಲಿ ಅಲ್ಲೇ ಬರಬೇಕು ಅಂತೇನಿರಲಿಲ್ಲ. ಸೊ ಸಿನಿಮಾ ರೆಡಿ ಆಗಿದ್ದ ಟೈಮು, ಆ ಡೇಟ್ಸ್ ಎಲ್ಲ ನಮಗೆ ಸಿಕ್ಕಿದ ಟೈಮು.
ಹಾಂ ಹ್ಞೂ
ಈಗೇನಾಗುತ್ತೆ, ಅಕ್ಟೋಬರಿಂದ ಕಾಂತಾರ ಬರುತ್ತೆ, ಕಾಂತಾರ ಆದಮೇಲೆ ನವಂಬರ್ಗೆ ಇನ್ನೊಂದಷ್ಟು ಸಿನಿಮಾಗಳಿದೆ, ಡಿಸೆಂಬರಿಗೆ ಭಾಳಷ್ಟು ನಮ್ಮ ಫಾರ್ಟಿ ಫೈವ್ ಇದೆ, ಡೆವಿಲ್ ಇದೆ, ಆಮೇಲೆ ಬೇರೆ ಸಿನಿಮಾಗಳು ಬರುತ್ತೆ.
ಹ್ಞೂ ಹೌದು
ಸೊ ಇವೆಲ್ಲ ಬರ್ತಾ ಇರೋದ್ರಿಂದ ನಮಗೆ ಅದಕ್ಕೆ ಅದಕ್ಕಿಂತ ಮುಂಚೆ ನಾವು ಬರೋದು ಸೂಕ್ತ ಅನ್ನಿಸ್ತು.
ಹ್ಞೂ ಸೂಕ್ತ ಅನ್ನಿಸ್ತು
ಅದರಿಂದ ಈ ಟೈಮಲ್ಲಿ ಬರ್ತಾ ಇದೆ.
ಸರ್. ಅಪ್ಪಾಜಿಯವರೆಲ್ಲ
ಗೆ ಇನ್ವಾಲ್ವ್ ಆಗಿಲ್ಲ ಅವರು.
ಹಾಂ
ಸಿನಿಮಾ ಮಾಡು, ಅದು ನಿನ್ನ ಫೀಲ್ಡು, ನೀನು ಅದರಲ್ಲಿ ತೊಡಗಿಸ್ಕೊ, ನಾನು ಅದಕ್ಕೆ ನಿನಗೆ ಬ್ಯಾಕ್ ಬೋನಾಗಿ ಸಪೋರ್ಟ್ ಆಗಿರ್ತೀನಿ ಹೊರತು ಮುಂದೆ ಬರೋಲ್ಲ ಅಂತಂದಿದ್ದಾರೆ.
ಹಾಂ ಹ್ಞೂ ಹ್ಞೂ
ಸೊ ಅದರಿಂದ ಈ ಸಿನಿಮಾಗೆ ಅವರೆಲ್ಲೂ ಮುಂದೆ ಬಂದು ಇದು ಮಾಡಿಲ್ಲ.
ಹ್ಞೂ
ಬಟ್ ಅವ್ರ ಸಪೋರ್ಟ್ ಇಲ್ದಲೇ ಈ ಸಿನಿಮಾ ಆಗ್ತಿರಲಿಲ್ಲ, ಅವರಿಂದನೇ ಈ ಸಿನಿಮಾ.
ಹ್ಞೂ ಹ್ಞೂ
ಸೊ ಜನರು ಅವ್ರು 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 ನಿಂಗೆ ಆಶೀರ್ವಾದ ಮಾಡಿದ್ದಾರೆ ರಾಜಕೀಯದಲ್ಲಿ, ಸಿನಿಮಾದಲ್ಲೂ ಹಾಗೆ ನಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ತೀನಿ.
ಹ್ಞೂ ಒಟ್ಟಿನಲ್ಲಿ ಕಮಲ್ ಶ್ರೀದೇವಿ ಈ ಸಿನಿಮಾ ಮೂಲಕ ಮತ್ತೊಂದು ಮೈಲಿಗಲ್ಲು ಮೂಡುವಂಥ ಎಲ್ಲ ಕೆಲಸಗಳು ಆದ್ಯತೆ ಸಾಕ್ ಸಾಕ್ತಾ ಇದೆ ಸರ್.
ಎಫರ್ಟ್ ಹಾಕಿದ್ದೀವಿ ಸರ್, ಇನ್ನು ರಿಸಲ್ಟ್ ಜನರ ಕೈಲಿದೆ.
ಹಾಂ
ಸೊ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಇನ್ನು ನಾಲ್ಕು ಜನ ಕೇಳಿ ಥಿಯೇಟ್ರಿಗೆ ಕಳಿಸ್ಕೊಡಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನಾವು ತಿದ್ಕೊಂಡು ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಞೂ
ನಾವು ಮೆಸೇಜ್ಗೋಸ್ಕರ ಮಾಡಿಲ್ಲ ಸರ್, ಒಂದು ಎಂಟರ್ಟೈನ್ಮೆಂಟ್ ಆಗಿ ಫ್ಯಾಕ್ಟರಾಗಿ ಮಾಡಿದ್ದೀವಿ.
ಹಾಂ ಒಂದು ಕಣ್ ಓಕೆ ಹ್ಞೂ
ಮೆಸೇಜ್ ಕೊಡಬೇಕು ಅಂತ ಬಂದಾಗ ಸೆಕ್ಟರ್ಗಳಲ್ಲಿ ಬೇರೆ ಇರುತ್ತೆ, ಆ ಟೈಮಲ್ಲಿ ಮೆಸೇಜ್ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಅಂಡರ್ ಕರೆಂಟ್ ನಿಮ್ಗೊಂದು ಮೆಸೇಜು ಅವೆಲ್ಲ ಇರುತ್ತೆ, ಬಟ್ ಹೇಳೋ ರೀತಿ ನಾವು ಎಂಟರ್ಟೈನಿಂಗ್ ಆಗಿ ಹೇಳಿಲ್ಲ ಅಂದರೆ ಆಡಿಯನ್ಸಿಗೆ ಅದು ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಇದು ಇದು ಇದರಲ್ಲಿ ಎಲ್ಲ ಆಯಾಮನೂ ಇದೆ ನಿಮಗೆ. ಕಾಮಿಡಿನೂ ಇದೆ, ಸೀರಿಯಸ್ ಆಗಿರೋದು ಇದೆ, ಒಳ್ಳೆ ಹಾಡು ಇದೆ, ಸೊ ಎಲ್ಲ ರೀತಿ ಆ್ಯಕ್ಷನ್ನು ಇದೆ.
ಹ್ಞೂ ಹ್ಞೂ
ಸೊ ಎಲ್ಲನೂ ಕವರ್ ಮಾಡಿದ್ದೀವಿ, ಒಂದು ಹೋಲ್ಸಮ್ ಎಂಟರ್ಟೈನರ್ ಅಂತ ಅನ್ಬೋದು.
ಕೊನೆಯದಾಗಿ ಏನು ಹೇಳೋದಕ್ಕೆ?
ಕೊನೆಯದಾಗಿ ಹೇಳೋದಕ್ಕೆ ಏನಿಲ್ಲ, ಹತ್ತೊಂಬತ್ತನೇ ತಾರೀಕು ನಾನು ನಿಮ್ಮ ಮಣ್ಣಿನ ಮಗ ಸಚಿನ್. ಸೊ ಮಂಡ್ಯ ಜಿಲ್ಲೆಯಲ್ಲಿ ನನಗೆ ತುಂಬ ನಿರೀಕ್ಷೆ ಇದೆ ಮಂಡ್ಯ ಜಿಲ್ಲೆಯಿಂದ. ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ಹಾರೈಸಿ, ಎಲ್ಲರಿಗೂ ಥಿಯೇಟ್ರಲ್ಲಿ ನೋಡಿಬಿಟ್ಟು ನಮಗೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡ್ಬೇಕು.
ಮಂಡ್ಯದಲ್ಲಿ ಯಾವ ಚಲನಚಿತ್ರ ಯಾವ ಮಂದಿರದಲ್ಲಿ ಬಿಡುಗಡೆ ಆಗ್ತದೆ ಸರ್ ಮಂಡ್ಯ?
ಸರ್, ಸೆನ್ಸರ್ ಆದಮೇಲೆ ನಾವು ಡಿಸ್ಟ್ರಿಬ್ಯೂಟರ್ ಜೊತೆ ಕೂರ್ತೀವಿ, ಅದಾದಮೇಲೆ ಫೈನಲ್ ಮಾಡ್ತೀವಿ.
ಹ್ಞೂ
ಅವತ್ತಿನ ಯಾವ ಥಿಯೇಟ್ರಲ್ಲಿ ಏನೇನು ನಡೀತಾ ಇದೆ ಅಂತ ನೋಡಿಕೊಂಡು ಯಾವ ಅಪ್ಡೇಟ್ ಮಾಡ್ತೀವಿ.
ಅಪ್ಡೇಟ್ ಮಾಡ್ತಾರೆ.
Thank you sir.
Thank you so much sir. Thank you.
Thank you.